ಎರಡು ಜನ ಇರ್ತಾರೆ, ಪರಭಾಷೆಕರು 10 ಜನ ಇರ್ತಾರೆ. ನಾವಲ್ಲಿ ಪ್ರಶ್ನೆ ಮಾಡುವಾಗ ನಮ್ಮನ್ನು ಅವರು ವ್ಯಾಗ್ವಾಗಿ ಮಾತಾಡ್ತಾರೆ. ಅದು ಆ ನಿಟ್ಟಿನಲ್ಲಿ ನಾವು ಏನು ಮಾಡೋದು, ನಾವು ಇದನ್ನ ವಿರೋಧವಾಗಿ ನಾವು ಯಾಕೆ ಮಾಡಬಾರ್ದು ಅನ್ನೋ ದೃಷ್ಟಿಲಿ ನಾವು ಮಾಡಿದ್ವಿ. ಸೊ ಇಲ್ಲೇನಾಗಿದೆ ಅಂದರೆ, ಬೆಂಗಳೂರಲ್ಲಿ ಕನ್ನಡ ಕಮ್ಮಿ ಆಗಿದೆ. ಆ ಕನ್ನಡ ಕಮ್ಮಿ ಆಗಿರೋದ್ರಿಂದ ನಾವೇನು ಮಾಡಬೇಕು, ನಾವು ಕನ್ನಡಿಗರಿಗೆ ಎಷ್ಟು ಆದ್ಯತೆ ಕೊಡ್ತೀವಿ ಅನ್ನೋದನ್ನ ನಾವು ಈ ಸಂಘದಲ್ಲಿ ನಾವು ಮಾಡಬೇಕು ಅಂತ ಹೊರಟಿದ್ದೀವಿ. ಎಷ್ಟು ಮಟ್ಟಿಗೆ ಒಳ್ಳೇದು ಮಾಡ್ತೀವೋ ಗೊತ್ತಿಲ್ಲ, ಬಟ್ ಒಳ್ಳೇದು ಮಾಡಬೇಕಂತ ಹೊರಟಿದ್ದೀವಿ. ಅದಕ್ಕೆ ನಿಮ್ಮ ಮಾಧ್ಯಮದವ್ರ ಸಹಕಾರ ಮತ್ತು ನಮ್ಮ ಕನ್ನಡಿಗರ ಸಹಕಾರ ಪ್ರತಿಯೊಂದು ನಮಗೆ ಬೇಕಾಗಿದೆ. ಯಾಕಂದರೆ ಈಗ ನೋಡಿ, ಈಗ BBMP ಆಗಿರ್ಬೋದು ಮತ್ತು ಯಾವುದೇ ಅಧಿಕಾರಿಗಳಾಗಿರ್ಬೋದು, ಈಗ ಹಳ್ಳಿಗಳಲ್ಲಿ ತಾಲೂಕ್ ಪಂಚಾಯತಿ ಆಗಿರ್ಬೋದು, ನಾಡು ಕಚೇರಿಗಳಾಗಿರ್ಬೋದು, ಗ್ರಾಮ ಪಂಚಾಯತಿಗಳಾಗಿರ್ಬೋದು, ಅಲ್ಲಿ ಏನಾಗಿದೆ ಅಂದರೆ ಎಲ್ಲ ಅಧಿಕಾರಿಗಳೇ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ ಎಲ್ಲ ಇದನ್ನ. ಅವರು ಸಾಮಾನ್ಯ ಜನಗಳಿಗೆ, ವರ್ಗಗಳಿಗೆ ಅವರಿಗೆ ಏನಾಗಿದೆ, ಮೂಲಭೂತ ಸೌಕರ್ಯಗಳು ಕಡಿಮೆ ಆಗ್ತಿದೆ. ಎಲ್ಲ ಏನಾಗಿದೆ, ಈಗ ನಾಡು ಕಚೇರಿ ಒಂದು ಕಾರ್ಯ ಒಂದು ಫೈಲ್ ಮಾಡುವಾಗ ಏನಾಗುತ್ತೆ, ಒಂದು ವಾರ ಫೈಲ್ ಕೊಟ್ಟಾಗ ಒಂದು 3 ತಿಂಗಳಾದ್ರೂ ಫೈಲ್ನ ಮಾಡಲ್ಲ. ಪಾಪ ಹಳ್ಳಿ ಜನ ಏನು ಮಾಡ್ತಾರೆ, ಡೈಲಿ ಹೋಗ್ತಾರೆ, ದಿನ ಬಸ್ ಸ್ಟ್ಯಾಂಡ್ ಹೋಗ್ತಾರೆ, ಅವರಿಗೆ ನೆಟ್ವರ್ಕ್ ಇಲ್ಲ ಅಂತ ಅನ್ನೋ ಒಂದು ಇದನ್ನ ಹೇಳ್ತಾರೆ ಅಧಿಕಾರಿಗಳು. ಹಾಗಾಗಿ ಆಮೇಲೆ ನಮ್ಮ ಈಗ ಏನಾಗಿದೆ, ಈಗ BBMP ಅವರು ಅಲ್ಲಿ ಏನಾಗಿದೆ, ಸ್ವಲ್ಪ ಭ್ರಷ್ಟಾಚಾರಗಳು ತುಂಬ ತುಳುಕ್ತಿದೆ. ಅದ್ರ ಬಗ್ಗೆ ನಾವು ಹೋರಾಟ ಮಾಡಬೇಕಂತ ಹೊರಟಿದ್ದೀವಿ. ಈ ಶೋಷಿತರ ಪರವಾಗಿ ಮತ್ತು ಕೂಲಿ ಕಾರ್ಮಿಕರ ಪರವಾಗಿ. ನಮಗೆ ಇಲ್ಲಿ ಕನ್ನಡಕ್ಕೆ ಆದ್ಯತೆ ಕಮ್ಮಿ ಆಗಿರೋದ್ರಿಂದ ನಾವು ಕನ್ನಡನ ಅತಿ ಹೆಚ್ಚು ನಾವು ಮಾಡಬೇಕನ್ನೋದು, ಅದಕ್ಕೆ ಸಪೋರ್ಟ್ ಮಾಡಿ ನಾವು ಒಳ್ಳೇದು ಮಾಡ್ಬೇಕನ್ನೋ ದೃಷ್ಟಿಯಲ್ಲಿ ಹೊರಟಿದ್ದೀವಿ.
ಇದಕ್ಕೆ ಮುಂಚೆ ಏನಾದ್ರು ಹೋರಾಟ ಮಾಡಿದ್ದೀರಾ ಸರ್?
ಸರ್, ಮಾಡಿದ್ದೀವಿ ಸರ್. ನಾವು ಪಬ್ಲಿಕ್ಕಲ್ಲಿ ನಮ್ಮದು ಮೂಲ ಹಾಸನ ಜಿಲ್ಲೆ. ನಾವು ಆನೆ ಕಾರಿಡಾರು, ಆನೆಗಳು ಮತ್ತು ಕೆಲವು ರಸ್ತೆಗಳು ಮತ್ತು ಪಬ್ಲಿಕ್ಕಾಗಿ ಹಾಸ್ಪಿಟಲ್ಲು, ಕೆಲವರಿಗೆ ಕೆಲವು ಸ್ಟ್ರೈಕ್ ಮಾಡಿ ನ್ಯಾಯನೂ ಕೊಡಿಸಿದ್ದೀವಿ, ಸಾಕಷ್ಟು ಮಾಡಿದ್ದೀವಿ. ಬಟ್ ಬೆಳಕಿಗೆ ಬಂದಿರಲಿಲ್ಲ. ನಾವೀಗ ಏನೋ ಒಂದು ನಮಗೆ ಬೆಂಗಳೂರು
ರಾಜ್ಯ ಸರ್ಕಾರ.
ನನ್ನ ಹೆಸರು ಶಾಲಿನಿ ಅಂತ ಹೇಳಿ, ನನ್ನ ಹೆಸರು ಹುರುಡಿಯಿಂದ. ಸೊ 2025ರಲ್ಲಿ ಜೈ ಕರುನಾಡು ಮಾತೃಭೂಮಿ ಸಂಘಟನೆ ಸ್ಥಾಪನೆ ಆಗಿದೆ, ಅಧಿಕೃತವಾಗಿ ಅನೌನ್ಸ್ಮೆಂಟ್ ಕೂಡ ಆಗಿದೆ. ಸೊ ನಾನು ಮುಂದೆ ಹಾಸನ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ಮುಂದುವರಿತಾ ಇದ್ದೀನಿ. ಸೊ ನಮ್ಮ ಮೂಲ ಉದ್ದೇಶ ನಮ್ಮ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಏನೇ ಪ್ರಾಬ್ಲಮ್ಸ್ಗಳಿದೆ ಅದನ್ನು ಡೆವಲಪ್ಮೆಂಟ್ ಮಾಡಬೇಕಾಗಿರುತ್ತೆ. ಹಾಗೆ ಖಾಸಗಿ ಶಾಲೆಗಳಲ್ಲಿ ಹೆಚ್ಚು ಕನ್ನಡಗಳನ್ನು ಬಳಸಬೇಕಾಗಿ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಹಾಗೆ ಯಾವುದೇ ಬೇರೆ ಕಡೆಯಿಂದ ಬಂದಿರೋ ವಲಸಿಗರು ಅತಿ ಕಡಿಮೆಯಲ್ಲಿ ಕನ್ನಡನ ಮಾತಾಡ್ತಾ ಇದ್ದಾರೆ. ಸೊ ಅದ್ರ ಕಡೆ ಹೆಚ್ಚು ಗಮನನ ಕೊಡಬೇಕಾಗಿ ತೀರ್ಮಾನ ಮಾಡಿಕೊಂಡು ಈ ಮುಖ್ಯ ಉದ್ದೇಶಗಳನ್ನು ಹೊಂದ್ಕೊಂಡಿದ್ದೀವಿ.
ಈಗ ತಮ್ಮ ಪರ್ಫೆಕ್ಟಾಗಿ ಹೇಳಿಲ್ಲ. ಒಂದು ಸಂಘ ಅಂದರೆ ಅದಕ್ಕೆ ಒಂದು.
ನಾನು ಜೈ ಕರುನಾಡು ಮಾತೃಭೂಮಿಯ ರಾಜ್ಯಾಧ್ಯಕ್ಷರು ವಿರೂಪಾಕ್ಷ ಪ್ರಭು ಅಂತೇಳಿ.
ಮೈಕ್ ಹತ್ರ ಬಿಡಿ.
ನಮ್ಮ ಜೈ ಕರುನಾಡು ಮಾತೃಭೂಮಿಯ ಒಂದು ಧ್ಯೇಯೋದ್ದೇಶಗಳು ಈ ನಮ್ಮ ನಾಡು, ನುಡಿ, ಭಾಷೆ, ಸಂಸ್ಕೃತಿ, ಕಲೆ ಹಾಗೂ ಸಾಹಿತ್ಯ, ಸಂಗೀತ ಹಾಗೂ ನಮ್ಮ ಈ ಹೋರಾಟ ನಿಟ್ಟಿನಲ್ಲಿ ನಮ್ಮ ಈ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ ಕೆಲವು ಕೆರೆಗಳು ಒತ್ತುವರಿ ಜಾಗದಲ್ಲಿ ಮನೆಗಳನ್ನ ಕಟ್ಟಿರ್ತಾರೆ. ಅದ್ರ ಬಗ್ಗೆ ಹೋರಾಟಗಳನ್ನ ಇಟ್ಕೊಂಡಿರ್ತೀವಿ. ಸೊ ಹಾಗಾಗಿ ನಾವು ಈ ಸಂಘನ ಎಲ್ಲ ಜಿಲ್ಲೆಗಳಲ್ಲೂ ಬಲಪಡಿಸಬೇಕಾಗಿ ಮತ್ತು ಮುಂದೆ ಒಂದು ಪ್ರೆಸ್ ಮೀಟ್ ಕರೆದು ನಾವು ಬಾಕಿ ವಿಷಯಗಳನ್ನೆಲ್ಲ ವಿಚಾರ ಮಂಡಿಸ್ಬೇಕಂತ ಇದ್ದೀವಿ. ಹಾಗೆ ನಮ್ಮ ಮತ್ತು ರೈತರ ಪರವಾಗಿ ಹಾಗೂ ಶೋಷಿತರ ಪರವಾಗಿ ನಮ್ಮ ಎಲ್ಲ ಈ ಸರ್ಕಾರಿ ಶಾಲೆಗಳು ಕನ್ನಡ ಚಿತ್ರರಂಗ ಮಟ್ಟದಲ್ಲಿ ಹಾಗೂ ಕನ್ನಡ ಮಾಧ್ಯಮದ ಪರವಾಗಿ ನಾವು ಈ ಸಂಘದ ವತಿಯಿಂದ ಹೋರಾಟವನ್ನು ಮಾಡ್ತೇವೆ. ಯಾರಿಗೂ ಕೂಡ ಮೋಸ ಆಗಬಾರ್ದು. ನಮ್ಮ ಬೆಂಗಳೂರಿನಲ್ಲಿ ಕನ್ನಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರೋದ್ರಿಂದ ನಾವು ಈ ಸಂಘನ ಉದ್ದೇಶಿಸಿ ಇದನ್ನ ಬಲಪಡಿಸ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡ್ಕೋಬೇಕಂತೇಳಿ ಮುಂದಿನ ಪ್ರೆಸ್ ಮೀಟಲ್ಲಿ ನಾವು ಹೇಳ್ತೀವಿ.